ಹಳ್ಳಿಗಳೆಲ್ಲ ಜತ್ತಿ ಸರ್ಕಾರ
ಅವನ ಇದ್ರಾಗೆ ಇದ್ದು.
ಅವನ ಆಡಳಿತದೊಳಗೆ. ಅವಾಗ
ಹಾ ಹಾ.
ಕೈಲಾಸದಿಂದ ಪರಮಾತ್ಮ ಬಂದು ಮಾಳಿಂಗರಾಯ ಮುಂಡಾಸ್ ಮಾಡ್ತಾನ. ಮುಂಡಾಸ್ ಸುತ್ತೋಕರ ಅಂತ ಹೇಳ್ತಾರ ಕರೆ ಪೂಜಾರಿಗಳು ಸುಮ್ಮನೆ ಹೇಳ್ತಾವ.
ಹಾ ಹಾ.
ಅಲ್ಲೇನು ಪರಮಾತ್ಮ ಬಂದು ಅಲ್ಲೇನು ಸುತ್ತಾನ, ಸುಮ್ ಮಾಡ್ತಾವೆ ಕುರುಬರ ಅಂತೇಳಿ.
ಹೌದು.
ಹಿಂಗ ತನ್ನ ರಾಜ್ಯ ದರ್ಪದೊಳಗೆ ಏನ್ ಮಾಡ್ದ ಕೇಳಿ ಒಂದ್ ದಿವಸ ನೋಡ್ಬೇಕಂತ ತಿಳ್ಕೊಂಡ.
ಏನ್ ಮಾಡ್ದಾರಿಪ್ಪ?
ಬೊಬ್ಬರಿ ಬನಕ ಮಾಳಿಂಗರಾಯನ ಗುಡಿ ಮ್ಯಾಲ ತಂದ ಅಮಾವಾಸ್ಯೆ, ದೇವಳಿಗೆ ಅಮಾವಾಸ್ಯೆ ರಾತ್ರಿ ತಂದು ಪೊಲೀಸರ ಕಾವಲಿಟ್ಟತ್ತು, ಗ್ಯಾಸ್ ಹಚ್ಚಿ ಬೆಳಕು ಮಾಡಿ.
ಹಾ ಹಾ.
ಅವಾಗ ಹೇಳ್ದತ್ತ ರಾಜ, ನೋಡು ಹೊತ್ತು ಹೊಂಡುತನ ನೀವು ಕೂತ್ ನೋಡ್ರಿ, ಯಾರು ಬರ್ತಾರೆ ಇಲ್ಲಿ ಸುತ್ತಲಕ್ಕ, ಯಾವ ಅರೆ ಊರ ನಾವು ಬಂದ ಅವ್ರು ಹಿಡ್ಕೊಂಡು ತೊಂಬರಿ.
ಹೌದು.
ಕಟ್ಟಿ ಅವನಿಗೆ ಶಿಕ್ಷೆ ಕೊಡು ಅಂದಂತ ರಾಜ.
ರಾಜ ಅಂದ.
ಆಯ್ತರ ತಿಳ್ಕೊಂಡು ಪೊಲೀಸರು ಗ್ಯಾಸ್ ಹಚ್ಕೊಂಡು ಗುಡಿ ಮೇಲೆ ಕುಂತ್ರು.
ಹಾ ಹಾ.
ದೇವರಿಗೆ ಅಮಾವಾಸ್ಯೆ ರಾತ್ರಿ ಭಾರಕ್ಕ ಕೋಲ್ ಮಿಂಚು ಹೊಡೆದಂಗಾಗಿ ಸುತ್ತೆಲ್ಲ ಕತ್ತಲ ಕೈದು ಗ್ಯಾಸ್ ಪಾಸ್ ಎಲ್ಲ ಬಂದ.
ಬಂದದು.
ಅದೇ ಟೈಮ್ಗೆ ಪರಮಾತ್ಮ ಬಂದು ಕ್ಷಣದಾಗ ಮುಂಡಾಸ ಶಿಖರಕ್ಕೆ ಸುತ್ತಿ ಹೋದ.
ಹೋದ.
ಅವಾಗ ಆ ಗುಡಿ ಮೇಲೆ ನಿಂತಿರ್ತಕ್ಕಂತ ಪೊಲೀಸರ ಕಣ್ಣೆಲ್ಲ ನಿಂತಲ್ಲಿ ಹೋಗಿದಾಗ ಜತ್ತಿ ಸರ್ಕಾರ ಬಂದು ನೋಡಿ ಧನ್ಯ ಅಂದ.
ಹಾ ಹಾ. ಹೌದು.
ದೊಡ್ಡ ಮಹಾತ್ಮ ಇದಾರಪ್ಪ ಇವ್ರ ಜೋಡಿ ನಾವು ವಾದ ಹಾಕಿ ನಾವು ಹುಚ್ಚಾದೇವಿ.
ಹಾ ಹಾ.
ಯಪ್ಪ, ನಮ್ಮ ತಪ್ಪಿಗೆ ದಂಡ ಕೊಡ್ತಾವ ಕರೆ, ನಮ್ಗೆ ವಾದ ಕಣ್ಣು ಹೊಳ ಕೊಡೋ ತಿಳ್ಕೊಂಡು ಜತ್ತಿ ಸರ್ಕಾರ ಮಾಳಿಗರೆ ಪಾದ ಹಿಡ್ದ. ಅವ್ರ ಸಂಗಾಟ ಪೊಲೀಸ್ ಸಂಗಾಟ ಜತ್ತಿ ಸರ್ಕಾರ ಕಾಣಿಸ್ತೈತಿ ಹೋಗಿದ್ದು.
ಹೌದು ಹೌದು, ಮಾಡೋದ್ ಅವನೇ ಮಾಡ್ದರ್ಕಿನ ಮಾಡಿಸೋರಿಗೆ ಹೋಗ್ತಾವ.
ಹಾ, ಹಂಗ.
ಹಾ.
ಜತ್ತಿ ಸರ್ಕಾರ ತಪ್ಪೈತಿಪ್ಪ, ಪ್ರತಿ ವರ್ಷ ನಿನ್ನ ಜಾತ್ರೆಗೆ ಬಂದು ಮೊದಲಿನ ಬಾನ ನಂದು.
ಹಾ ಹಾ, ಮೊದಲನೇ ಬಾಣೆ ನಂದು.
ನಂದು.
ಹೌದು.
ನನ್ನ ಬಾನ ಬಂದ ಬಳಿಕ ನಿನ್ನ ಜಾತ್ರೆ ಆಗ್ಲಿಪ್ಪ ಅಂತ ತಿಳ್ಕೊಂಡ.
ಬೇಡ್ಕೊಂಡ.
ಅದರಿಂದ ಬಾನ ಇರ್ಲಿ ಅಂತ ತಿಳ್ಕೊಂಡ ಬೇಡ್ಕೊಂಡ.
ಹೌದ್.
ಇನ್ನೂವರೆಗೆ ಅದ್ರ ಹುಲಿಜಂತಿಯೊಳಗೆ ಜತ್ತಿ ಸರ್ಕಾರ ಬಾನ ಬಂದಿಂದೇ ಜಾತ್ರೆ ಚಾಲು ಆಗ್ತೈತಿ.
ಚಾಲು. ಹೌದ್ ಹೌದ್.
ಇದು ಸೂರ್ಯಚಂದ್ರ ಇರುವವರೆಗೆ, ನೆಲಗಂಧ ಗಂಗೆ ಹರಿವರೆಗೆ ಈ ಒಂದು ಪವಾಡದ ವಿಷಯ ನಡೀತು ಹೊಂಟಿದ.
ಹಾ ಹಾ. ಹಾ ಹಾ.
ಹೌದಲ್ಲ?
ಹೌದು.
ಕೇಳ.
ಹಾ.